ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಎಂಬತ್ತರ ಪ್ರೋಮೋ. ಮದುವೆಯ ದಿನ ಬೆಳಗ್ಗೆ ಬೆಳಕು ಹರಿಯುವ ಮುನ್ನವೇ ಎದ್ದು ಛತ್ರಕ್ಕೆ ಹೋಗಿದ್ದರು. ಸನ್ನಿಧಿಗೆ ಯಾವುದರಲ್ಲೂ ಆಸಕ್ತಿ ಇರಲಿಲ್ಲ. ಅವಳನ್ನು ಅಲಂಕರಿಸಲು ಸೌಂದರ್ಯ ತಜ್ಞೆಯೊಬ್ಬರನ್ನು ಗೊತ್ತು ಮಾಡಿದ್ದರು. ಕುಸುಮಾ ಅವರು ತೆಗೆದುಕೊಟ್ಟಿದ್ದ ಅದೇ ವೆಡ್ಡಿಂಗ್ ಸಾರಿ, ಆಭರಣಗಳನ್ನು ತೊಟ್ಟಿದ್ದಳು ಸನ್ನಿಧಿ. ಸೌಂದರ್ಯ ತಜ್ಞೆಯ ಕೈಚಳಕದಿಂದಾಗಿ ಸನ್ನಿಧಿ ತುಂಬಾ ಮುದ್ದಾಗಿ ಕಾಣುತ್ತಿದ್ದಳು. ಆದರೆ ಅವಳ ಕಣ್ಣಲ್ಲಿ ಬೆಳಕು ಇರಲಿಲ್ಲ. ಅವಳ ತುಟಿಯಲ್ಲಿ ನಗು ಇದ್ದರೂ ಅದು ತೋರಿಕೆಯ, ಬಲವಂತದ ನಗುವಾಗಿತ್ತು. ಮದುವೆಯ ಕಾರ್ಯಕ್ರಮಗಳೆಲ್ಲ ಶಾಸ್ತ್ರೋಕ್ತವಾಗಿ ನಡೆಯುತ್ತಿತ್ತು. ಅವಳು ಯಾಂತ್ರಿಕವಾಗಿ ಆ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುತ್ತಿದ್ದಳು. ಅವಳಿಗೇ ಅರಿವಿಲ್ಲದಂತೆಯೇ ಅವಳ ಕಣ್ಣುಗಳು ಆಗಾಗ ತುಂಬುತ್ತಿತ್ತು. ಬಲವಂತದಿಂದ ಅದನ್ನು ತಡೆ ತಡೆದುಕೊಳ್ಳುತ್ತಿದ್ದಳು ಸನ್ನಿಧಿ. ಇನ್ನು ಸ್ವಲ್ಪವೇ ಸಮಯದಲ್ಲಿ ತಾನು ರಜತ್ನ ಪತ್ನಿಯಾಗುತ್ತಿದ್ದೇನೆ ಎಂದುಕೊಂಡಾಗ ಅವಳಿಗರಿವಿಲ್ಲದಂತೆಯೇ ಅವಳ ಕಣ್ಣಿನಿಂದ ಎರಡು ಬಿಂದು ಕಣ್ಣೀರು ಜಾರಿ ಧರೆಗೆ ಉರುಳಿತು. ಯಾರಿಗೂ ಕಾಣದಂತೆ ತನ್ನ ಕಣ್ಣೀರನ್ನು ಒರೆಸಿಕೊಂಡಳು ಸನ್ನಿಧಿ. ಯಾರೋ ಬಂದು ಅವಳನ್ನು ಮಂಟಪಕ್ಕೆ ಕರೆದೊಯ್ದಿದ್ದರು. ಒಂದು ಕಡೆ ವರ, ಇನ್ನೊಂದು ಕಡೆ ವಧು. ಅವರಿಬ್ಬರ ಮಧ್ಯೆ ಕೆಂಪು ಬಣ್ಣದ ಪರದೆಯನ್ನು ಅಡ್ಡವಾಗಿ ಹಿಡಿಯಲಾಗಿತ್ತು. ಶಾಸ್ತ್ರಿಗಳು ಮಂತ್ರಪಠಣ ಮಾಡುತ್ತಿದ್ದರು. ಸನ್ನಿಧಿ ತನ್ನ ನೋವು, ಕಣ್ಣೀರು ಯಾರಿಗೂ ತಿಳಿಯಬಾರದು ಎಂದು ಮುಖ ತಗ್ಗಿಸಿಕೊಂಡು ನಿಂತಿದ್ದಳು. ಅವಳ ಕೈಯಲ್ಲಿ ಹೂಮಾಲೆ ಇತ್ತು. ಕಣ್ಣುಗಳಲ್ಲಿ ನೀರು ತುಂಬಿ ಎಲ್ಲವೂ ಅಸ್ಪಷ್ಟ ಅಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಆ ಪರದೆ ಸರಿಸಿದಾಗ, ನೀನು ಮೊದಲು ಹುಡುಗನ ಕುತ್ತಿಗೆಗೆ ಹೂಮಾಲೆ ಹಾಕಬೇಕು ಎಂದು ಶಾಸ್ತ್ರಿಗಳ ಅಸಿಸ್ಟೆಂಟ್ ಅವಳಿಗೆ ಹೇಳಿದ್ದರು. ಅಷ್ಟರಲ್ಲಿ ಪರದೆ ಸರಿಸಿದ್ದರು. ಸನ್ನಿಧಿ ಯಾಂತ್ರಿಕವಾಗಿ ಆ ಕೆಲಸವನ್ನು ಮಾಡಿದ್ದಳು. ವರನ ಮುಖ ನೋಡಲು ಅವಳಿಗೆ ಇಚ್ಛೆ ಇರಲಿಲ್ಲ, ನೋಡಲೂ ಇಲ್ಲ. ಅಷ್ಟರಲ್ಲಿ ವರ ಕೂಡ ಅವಳ ಕೊರಳಿಗೆ ಹೂಮಾಲೆಯನ್ನು ಹಾಕಿದ್ದ. ವಿಡಿಯೋಗ್ರಾಫರ್ ತನ್ನ ಕೆಲಸವನ್ನು ಮಾಡುತ್ತಿದ್ದ. ಶಾಸ್ತ್ರಿಗಳು ತಮ್ಮ ಕೆಲಸವನ್ನು ಮುಂದುವರಿಸಿದ್ದರು. ಅಲ್ಲಿ ನೆರೆದಿದ್ದವರಲ್ಲಿ ಕೆಲವರು, ಹುಡುಗಿ ತುಂಬಾ ಅಳ್ತಿದ್ದಾಳೆ, ಪಾಪ ತುಂಬಾ ಚಿಕ್ಕ ಪ್ರಾಯ, ಈಗಲೇ ತಂದೆ ತಾಯಿಯನ್ನು ಬಿಟ್ಟು ಹೋಗ್ಬೇಕಲ್ಲ ಅಂತ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾಳೆ ಅನ್ಸುತ್ತೆ ಎಂದು ಹೇಳುತ್ತಿದ್ದರು. ಪಾಪ ಸಾನುವಿನ ನೋವು, ಸಂಕಟ ಅವಳೊಬ್ಬಳಿಗೆ ಗೊತ್ತು. ಇನ್ನು ಕೆಲವೇ ಕ್ಷಣಗಳಲ್ಲಿ ವರನ ಕೈಯಲ್ಲಿ ತಾಳಿ ಕಟ್ಟಿಸಿಕೊಳ್ಳುವವಳಿದ್ದಳು ಸನ್ನಿಧಿ. ಅಷ್ಟರಲ್ಲಿ ಏನಾದರೂ ಮಿರಾಕಲ್ ನಡೆಯುತ್ತದಾ ಅಥವಾ ಹೂಮಾಲೆ ಹಾಕಿಸಿಕೊಂಡವನ ಕೈಯಲ್ಲೇ ತಾಳಿ ಕಟ್ಟಿಸಿಕೊಳ್ಳುತ್ತಿದ್ದಾಳಾ ಸನ್ನಿಧಿ? ಇಂದಿನ ಸಂಚಿಕೆಯಲ್ಲಿ. Thank you for watching.